ಹೇ ಸೀತಾರಾಮ್ಗೆ ಸ್ವಾಗತ. ನಾನು ನಿಧಿ ರಾಠೋಡ್. Britain ನ ಪ್ರಧಾನಿ ರಿಷಿ ಸುನಕ್ ರವರು ಸಂವೇದನಾಶೀಲವಾದಂತಹ ಒಂದು ಹೆಜ್ಜೆಯನ್ನ ಇಟ್ಟಿದ್ದಾರೆ. ಏನದು? ಶಾಲಾ ಕಾಲೇಜುಗಳಲ್ಲಿ, ತರಗತಿಗಳಲ್ಲಿ ಎಸ್ಪೆಷಲಿ ಮೊಬೈಲ್ ಅನ್ನ ನಿಷೇಧಪಡಿಸಿದ್ದಾರೆ. ಈ ರೀತಿ ಅವರು ಒಂದು ವಿಡಿಯೋ ಸಂದೇಶವನ್ನ ಹೊರಡಿಸಿದ್ದು, ತಂತ್ರಜ್ಞಾನ ಅನ್ನೋದು ಮುಖ್ಯ, ಆದ್ರೆ ಆ ತಂತ್ರಜ್ಞಾನವನ್ನ ಚಿಕ್ಕೋರು ದೊಡ್ಡೋರು ಅಂತ ನೋಡದೆ ಎಲ್ಲೆಂದರಲ್ಲಿ ಹಿಗ್ಗಾಮುಗ್ಗಾ ಬಳಸ್ತಾ ಇದ್ದಾರೆ. ಹಾಗಾಗಿ ಇದಕ್ಕೆ ಕಡಿವಾಣ ಹಾಕೋದು ಅಗತ್ಯವಾಗಿದೆ ಅಂತ ರಿಷಿ ಸುನಕ್ ರವರು ಹೇಳ್ಕೊಂಡಿದ್ದಾರೆ. ಬನ್ನಿ, ಹಾಗಾದ್ರೆ ಯಾವ ರೀತಿ ತಮ್ಮ ವಿಡಿಯೋವನ್ನ ಹರಿಬಿಟ್ಟಿದ್ದಾರೆ ರಿಷಿ ಸುನಕ್ ರವರು ಮತ್ತು ಯಾಕೆ ಇಂತಹ ಹೆಜ್ಜೆಯನ್ನ ಇಟ್ಟಿದ್ದಾರೆ ನೋಡೋಣ.
Britain ಪ್ರಧಾನಿ ರಿಶಿ ಸುನಕ್ ಸಂವೇದನಾಶೀಲ ನಿರ್ಧಾರವೊಂದನ್ನು ತೆಗೆದುಕೊಂಡಿದ್ದಾರೆ. ಫೆಬ್ರವರಿ ಹತ್ತೊಂಬತ್ತರಿಂದ ಅನ್ವಯವಾಗುವಂತೆ ಶಾಲಾ ತರಗತಿಗಳಲ್ಲಿ ಮೊಬೈಲ್ ಫೋನ್ ನಿಷೇಧ ಮಾಡಿ ವಿಡಿಯೋ ಸಂದೇಶವನ್ನ ಹಂಚಿಕೊಂಡಿದ್ದಾರೆ. ಪ್ರಸ್ತುತ ಯುಗವು ತಂತ್ರಜ್ಞಾನ ನಾಗಾಲೋಟದಲ್ಲಿದೆ. ದೊಡ್ಡವರು, ಚಿಕ್ಕವರು ಎಂಬ ಭೇದವಿಲ್ಲದೆ ಎಲ್ಲರೂ ಮೊಬೈಲ್ ಫೋನ್ ಮೂಲಕ ತಂತ್ರಜ್ಞಾನದೊಂದಿಗೆ ಸಂಪರ್ಕ ಸಾಧಿಸುತ್ತಿದ್ದಾರೆ. ಆದಾಗ್ಯೂ, ಅವರು ಅನಗತ್ಯವಾಗಿ ಅನಗತ್ಯ ಸ್ಥಳಗಳಲ್ಲಿಯೂ ಸಹ ಗಂಟೆಗಟ್ಟಲೆ ಮೊಬೈಲ್ ಫೋನ್ಗಳೊಂದಿಗೆ ಇರುತ್ತಾರೆ. ಕಚೇರಿಗಳು, ದೇವಸ್ಥಾನಗಳು, ಕಾಲೇಜುಗಳು ಮತ್ತು ಶಾಲೆಗಳಲ್ಲಿ ಫೋನ್ ಬಳಸುವುದು ಸಾಮಾನ್ಯವಾಗಿದೆ. ಇತ್ತೀಚಿನ ದಿನಗಳಲ್ಲಿ ಮಕ್ಕಳು ಫೋನ್ಗೆ ದಾಸರಾಗಿದ್ದಾರೆ ಮತ್ತು ಅವರು ತಮ್ಮ ಶಿಕ್ಷಣದ ಬಗ್ಗೆ ಹೆಚ್ಚು ಕಾಳಜಿ ವಹಿಸುವುದಿಲ್ಲ. ಮಕ್ಕಳ ವಿದ್ಯಾಭ್ಯಾಸದ ಮೇಲೆ ಮೊಬೈಲ್ ಫೋನ್ ಪ್ರಭಾವ ಬೀರುತ್ತಿದೆ. ಆರ್ಥಿಕ ಹಿಂಜರಿತದ ಸುಳಿಗೆ ಸಿಲುಕಿರುವ Britain ನಿನಲ್ಲಿ ಅಲ್ಲಿನ ಪ್ರಧಾನಿ ಭಾರತೀಯ ಮೂಲದ ರಿಷಿ ಸುನಕ್ ಅವರು ಮಕ್ಕಳ ಭವಿಷ್ಯದ ಮೇಲೆ ಪರಿಣಾಮ ಬೀರುವಂತಹ ಮಹತ್ವದ ನಿರ್ಧಾರವೊಂದನ್ನು ಕೈಗೊಂಡಿದ್ದಾರೆ. ತರಗತಿ ಕೊಠಡಿಗಳಲ್ಲಿ ಶಾಂತಿಯುತ ವಾತಾವರಣವನ್ನು ನಿರ್ಮಿಸಲು ಮೊಬೈಲ್ ಫೋನ್ಗಳನ್ನು ನಿಷೇಧಿಸುವ ಮಹತ್ವದ ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ. ಯುಕೆ ಪ್ರಧಾನಿ ಮತ್ತು ರಿಷಿ ಸುನಕ್ ಅವರು ಸರ್ಕಾರದ ಹೊಸ ನೀತಿಯನ್ನ ಬೆಂಬಲಿಸುವ ವಿಡಿಯೋ ಸಂದೇಶವನ್ನ ಟ್ವಿಟರ್ನಲ್ಲಿ ಹಂಚಿಕೊಂಡಿದ್ದಾರೆ. ವಿರಾಮದ ಸಮಯ ಸೇರಿದಂತೆ England ನಾದ್ಯಂತ ಶಾಲೆಗಳಲ್ಲಿ ಮೊಬೈಲ್ ಫೋನ್ಗಳನ್ನು ನಿಷೇಧಿಸಲು ಫೆಬ್ರವರಿ ಹತ್ತೊಂಬತ್ತು ಸೋಮವಾರದಂದು ಸರ್ಕಾರವು ಹೊಸ ಮಾರ್ಗದರ್ಶನವನ್ನ ಪ್ರಕಟಿಸಿದೆ.
ಇದೇ ರೀತಿಯ ಮತ್ತಷ್ಟು ಅಂತಾರಾಷ್ಟ್ರೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಹೇ ಸೀತಾರಾಮ್. ಇದು ಸತ್ಯದ ಕೈಗನ್ನಡಿ.